ನಮಸ್ಕಾರ. ಖಾಲಿ ಹೊಟ್ಟೆಯಲ್ಲಿ ಬಾಳೆಹಣ್ಣನ್ನ ತಿನ್ನಬಾರ್ದು ಅಂತ ಹಿರಿಯರು ಹೇಳ್ತಾರೆ. ಹೌದು, ಬಾಳೆಹಣ್ಣು ತಿಂದ್ರೆ ಏನಾಗುತ್ತೆ, ಅದು ಆರೋಗ್ಯವೇ ಅಲ್ಲ ಅನ್ನೋ ಪ್ರಶ್ನೆ ಎಲ್ಲರಿಗೂ ಕಾಡೋದು ಸಹಜ. ಆದ್ರೆ ಹಿರಿಯರು ಯಾವುದೇ ಹೇಳಿದ್ರು ಅದಕ್ಕೊಂದು ಕಾರಣ ಇದ್ದೇ ಇರುತ್ತೆ. ಅದಕ್ಕೆ ಹೇಳ್ತಾರೆ ಹಿರಿಯರ ಮಾತು ಕಟ್ಟಿಟ್ಟ ಬುತ್ತಿ ಅಂತ. ಅದು ಅಲ್ಲದೆ ಇತ್ತೀಚೆಗೆ ಉಪಹಾರ ಎಷ್ಟು ಮುಖ್ಯ ಅನ್ನೋದು ಪ್ರತಿಯೊಬ್ಬರು ತಿಳ್ಕೊಂಡಂತಾಗಿದೆ. ಅದು ನಿಜವಾಗ್ಲೂ ಉಪಹಾರ ಅನ್ನೋದು ಮನುಷ್ಯನಿಗೆ ಬೆಳಿಗ್ಗೆ ಹೊತ್ತು ಬಹಳನೇ ಮುಖ್ಯ. ಆದ್ರೆ ನಾವು ಬೆಳಿಗ್ಗೆ ಏನು ತಿನ್ನುತ್ತೀವಿ ಅನ್ನೋದ್ರ ಮೇಲೆ ನಮ್ಮ ದೈನಂದಿನ ಆರೋಗ್ಯ ನಿಂತಿರುತ್ತೆ. ಇನ್ನು ಬೆಳಿಗ್ಗೆ ಏನು ತಿಂಡಿ ಮಾಡಿಲ್ಲ ಅಂತ ಇಟ್ಕೊಳ್ಳಿ, ಪಕ್ಕನೆ ನಮ್ಗೆ ನೆನಪಿಗೆ ಬರೋದು ಅಥವಾ ಕಣ್ಣಿಗೆ ಕಾಣಿಸೋದು ಬಾಳೆಹಣ್ಣು. ಆದ್ರೆ ಬಾಳೆಹಣ್ಣನ್ನ ಉಪಹಾರಕ್ಕೆ ಬಳಸಲೇಬಾರ್ದು ಅಂತ ಹೇಳ್ತಾರೆ ಹಿರಿಯರು. ಆದ್ರಿಂದ ಅದು ಆರೋಗ್ಯದ ಮೇಲೆ ಬಹಳಷ್ಟು ಪರಿಣಾಮಗಳು ಬೀರುತ್ತವೆ ಎನ್ನುತ್ತಾರೆ ತಜ್ಞರು ಕೂಡ. ಇನ್ನು ಬಾಳೆಹಣ್ಣಿನಲ್ಲಿರುವ ನೈಸರ್ಗಿಕ ಸಕ್ಕರೆ ಅಂಶ ದೇಹದಲ್ಲಿ ಸೇರಿ ಅದು ಬಹು ಬೇಗನೆ ಹೆಚ್ಚುವಂತೆ ಮಾಡುತ್ತದಂತೆ. ಅಷ್ಟೇ ಅಲ್ಲದೆ ಅದೇ ರೀತಿಯಾಗಿ ಅದು ಸಕ್ಕರೆ ಅಂಶವನ್ನ ಬಹು ಬೇಗನೆ ಕರಗಲು ಕೂಡ ಕಾರಣ ಮಾಡುತ್ತಂತೆ. ಇನ್ನು ಬಾಳೆಹಣ್ಣಿನಿಂದ ಹೊಟ್ಟೆ ತುಂಬುವುದು ಬೇಗ, ಆದ್ರಿಂದ ಬಹುಬೇಗ ಹೊಟ್ಟೆ ತುಂಬಿದಂತಾಗಿ ಬೇರೆ ಆಹಾರ ಸೇವನೆ ದೂರ ಆಗ್ಬಿಡುತ್ತೆ. ಅಷ್ಟೇ ಅಲ್ಲದೆ ಅದರಿಂದ ಬಹು ಬೇಗ ಕೂಡ ಸುಸ್ತಾಗ್ಬಿಡ್ತದಂತೆ. ಇನ್ನು ಬಾಳೆಹಣ್ಣಿನಲ್ಲಿ ಕ್ಷಾರದ ಅಂಶ ಹೆಚ್ಚಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅದು ಉದರದ ಆರೋಗ್ಯದ ದೃಷ್ಟಿಯಿಂದ ಒಳ್ಳೇದಲ್ಲ ಅನ್ನೋದು ಎಲ್ಲರಿಗೂ ತಿಳಿದಿರಬೇಕು. ಹೀಗಾಗಿ ಬಾಳೆಹಣ್ಣನ್ನ ಖಾಲಿ ಹೊಟ್ಟೆಯಲ್ಲಿ ತಿನ್ನೋದನ್ನ ಆದಷ್ಟು ಕಡಿಮೆ ಮಾಡಿ ಎನ್ನುತ್ತಾರೆ ತಜ್ಞರು. ಹೀಗೆ ಬಾಳೆಹಣ್ಣು ಸೇವನೆ ಆರೋಗ್ಯಕ್ಕೆ ಎಷ್ಟು ಮುಖ್ಯವೋ ಅಷ್ಟೇ ಖಾಲಿ ಹೊಟ್ಟೆಯಲ್ಲಿ ಬಾಳೆಹಣ್ಣನ್ನ ಸೇವಿಸದೇ ಇರುವುದು ಕೂಡ ಉತ್ತಮ ಅನ್ನೋದನ್ನ ನಾವು ತಿಳಿದಿರ್ಬೇಕು. ಯಾಕಂದ್ರೆ ಕೆಲವು ತೊಂದರೆಗಳು ನಮ್ಗೆ ಗೊತ್ತಿಲ್ಲದೆ, ನಮಗೆ ತಿಳಿಯದೆ ಸಂಭವಿಸಿ. ಹೀಗಾಗಿ ಮಾಡಬಾರದ ಕೆಲಸವನ್ನ ಮಾಡಲೇಬಾರದು, ಮಾಡಬೇಕಾದ ಕೆಲಸವನ್ನ ತಪ್ಪದೆ ಮಾಡ್ಬೇಕು. ಯಾಕಂದ್ರೆ ಆರೋಗ್ಯವೇ ಮಹಾಭಾಗ್ಯ ಅಲ್ವಾ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.